ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. RPFನಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. RPF ನೇಮಕಾತಿ 2024. RRB railway protection ಫೋರ್ಸ್ನಲ್ಲಿ ಹೊಸ ನೇಮಕಾತಿ ಬಂದಿದೆ. ಇವಾಗ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಸುಮಾರು 4660 ಖಾಲಿ ಹುದ್ದೆಗಳಿವೆ. ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆಯರು ಕೂಡ ಅಪ್ಲೈ ಮಾಡಬಹುದಾಗಿದೆ. ಇಲ್ಲಿ ವೇತನ ಬಂದ್ಬಿಟ್ಟು 21,700ರಿಂದ 35,400 ರೂಪಾಯಿ ಪರ್ ಮಂತ್ ಇರುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇದು ಅರ್ಜಿ ಯಾವಾಗ ಆರಂಭ ಆಗುತ್ತೆ ಮತ್ತು ನೋಟಿಫಿಕೇಶನ್ ಏನು ಬಂದಿದೆ, ಎಷ್ಟು ಹುದ್ದೆಗಳು ಖಾಲಿವೆ, ಯಾರು ಅಪ್ಲೈ ಮಾಡಬೇಕು ಏನಂತ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು RPF ಕಡೆಗೆ ಬಂದಂಥ ನೋಟಿಫಿಕೇಶನ್ ಇರುತ್ತದೆ. Government of India, Minister of Railways ಕೊಟ್ಟಿದ್ದಾರೆ. ಇಲ್ಲಿ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ದಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಪ್ರಕಟವಾದ ದಿನಾಂಕ 2/2024 ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಡೇಟ್ ಈ ರೀತಿ ಕೊಟ್ಟಿದ್ದಾರೆ, ಸಿ ನಂಬರ್ ಕೊಟ್ಟಿದ್ದಾರೆ. RPF 1/2024 sub inspector ಹುದ್ದೆಗಳಿವೆ. ಆಮೇಲೆ RPF 2024 constable ಹುದ್ದೆ ಕಡೆ ಖಾಲಿ ಅಂತ ಕೊಟ್ಟಿದ್ದಾರೆ. ಅರ್ಜಿ ಆರಂಭವಾಗುವ ದಿನಾಂಕ 15/4/2024ರಿಂದ ಅರ್ಜಿ ಆರಂಭವಾಗ್ತಿದೆ ಮತ್ತು ಕ್ಲೋಸಿಂಗ್ ಡೇಟು 14/5/2024 ಆಗಿರ್ತದೆ. ಇಷ್ಟು ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು ಮತ್ತು ಕಾನ್ಸ್ಟೇಬಲ್ ಹುದ್ದೆಗಳಾಗಿವೆ. ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಡಿಗ್ರಿ ಪಾಸರ್ ಅಪ್ಲೈ ಮಾಡ್ಬೋದು. ಇನ್ನು ಕಾನ್ಸ್ಟೇಬಲ್ ಹುದ್ದೆಗಳಿಗೆ 10th ಅಥವಾ SLC passer apply ಮಾಡ್ಬೋದು. ಇವರಿಗೆ ಸ್ಯಾಲ್ರಿ ಸಬ್ ಇನ್ಸ್ಪೆಕ್ಟರ್ ಅವರಿಗೆ 35,400 ರೂಪಾಯಿ ಇರುತ್ತೆ ಹಾಗೂ ಕಾನ್ಸ್ಟೇಬಲ್ ಹುದ್ದೆಗಳಿಗೆ 21,700 ರೂಪಾಯಿ ಇರುತ್ತೆ. ಏಜ್ ಲಿಮಿಟು 20ರಿಂದ 28 ಇರುತ್ತೆ. ಇದು 18ರಿಂದ 28 ಇರುತ್ತದೆ. ವೇಕೆನ್ಸಿ ಬಂದ್ಬಿಟ್ಟು ಇಲ್ಲಿ 452, ಆಮೇಲೆ 4208, ಟೋಟಲಾಗಿ 4660 ಖಾಲಿ ಹುದ್ದೆಗಳಿವೆ. ಇನ್ನು ಇಲ್ಲಿ ಅಪ್ಲಿಕೇಶನ್ ಫೀಸ್ ನೋಡಬೇಕಾದ್ರೆ ಫೀಸ್ ಈ ರೀತಿಯಾಗಿರುತ್ತದೆ. 500 ರೂಪಾಯಿ ಶುಲ್ಕ ಇರುತ್ತದೆ. ಯಾವುದು ಇದು ಫಾರ್ ಕ್ಯಾಂಡಿಡೇಟ್, ಆಲ್ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ. 400 ರೂಪಾಯಿ ಇರುತ್ತೆ. ರಿಫಂಡ್ ಅಲೌಡ್ ಬಿ ರೌಂಡೆಡ್ ಅಂತ ಕೊಟ್ಟಿದ್ದಾರೆ, ರೌಂಡ್ ಪೇ. ಆಮೇಲೆ SC ST ಎಕ್ಸರ್ಸ್ಮ್ಯಾನ್ಗೆ 250 ರೂಪಾಯಿ ಇರುತ್ತದೆ. ಈ ರೀತಿ ನೀವು ಶುಲ್ಕವನ್ನು ಪೇ ಮಾಡಬೇಕಾಗತ್ತೆ. ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು ಆನ್ಲೈನ್ ಮೂಲಕ. ಇಲ್ಲಿ ಎಲ್ಲೆಲ್ಲಿವೆ ಅಂದರೆ ಇಲ್ಲಿ ಎಲ್ಲ RRB ಹೆಸರು ಕೊಟ್ಟಿದ್ದಾರೆ. ಅಹಮದಾಬಾದು, ಅಜ್ಮೇರು, ಬೆಂಗಳೂರು ಕೂಡ ಕೊಟ್ಟಿದ್ದಾರೆ. ಮುಂಬೈ, ಈ ರೀತಿ ಹಲವಾರು RRB ಹೆಸರು ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ನೋಡಿ ಫ್ರೆಂಡ್ಸ್, ಇದು ಇನ್ಫಾರ್ಮೇಷನ್ ಈ ರೀತಿ ಬಂದಿದೆ. ಇಲಾಖೆ ಹೆಸರು ಬಂದ್ಬಿಟ್ಟು RRB railway recruitment force ಆಗಿರುತ್ತದೆ, ಸಾರಿ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಆಗಿರುತ್ತದೆ. ಹುದ್ದೆಗಳ ಹೆಸರು ಸಬ್ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ಆಗಿವೆ. ಒಟ್ಟು ಹುದ್ದೆ ಬಂದುಬಿಟ್ಟು 4660 ಹುದ್ದೆ ಖಾಲಿವೆ. ಸ್ಯಾಲ್ರಿ ಬಂದುಬಿಟ್ಟು 21,700ರಿಂದ 35,400 ರೂಪಾಯಿ ಪರ್ ಮಂತ್ ಇರುತ್ತೆ. ಉದ್ಯೋಗ ಸ್ಥಳ ಅಖಿಲ ಭಾರತ ಇರತಕ್ಕಂತಾಗಿರುತ್ತದೆ. ಇನ್ನು ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 15/4/2024ರಿಂದ ಆರಂಭ ಆಗ್ತಿದೆ. ಕೊನೆಯ ದಿನಾಂಕ 14/5/2024 ಆಗಿರ್ತದೆ. ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಆಗಿರ್ತದೆ. ಇನ್ನು ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು 452 ಖಾಲಿವೆ. ಕಾನ್ಸ್ಟೇಬಲ್ ಹುದ್ದೆಗಳು 4208 ಹುದ್ದೆ ಖಾಲಿವೆ. ಇನ್ನು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಪದವಿ ಪಾಸ್ ಆಗಿರಬೇಕು. ಕಾನ್ಸ್ಟೇಬಲ್ ಹುದ್ದೆಗಳಿಗೆ SLC pass ಅವರು ಅಪ್ಲೈ ಮಾಡುವುದನ್ನು ಕೊಟ್ಟಿದ್ದಾರೆ. ಇಲ್ಲಿ ಮಾಹಿತಿ ನೋಡ್ಕೋಬೋದು.
ಸ್ಯಾಲ್ರಿ ಸಬ್ ಇನ್ಸ್ಪೆಕ್ಟರ್ದವರಿಗೆ 35,000 ರೂಪಾಯಿ ಇರುತ್ತೆ, ಕಾನ್ಸ್ಟೇಬಲ್ದವರಿಗೆ 21,700 ಇರುತ್ತೆ. ವಯಸ್ಸಿನ ಮಿತಿ ಬಂದ್ಬಿಟ್ಟು 18ರಿಂದ 28ವರೆಗೆ ಇದ್ದವರು ಅಪ್ಲೈ ಮಾಡ್ಬೋದು. ಆಮೇಲೆ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ, ಅದು ನಿಯಮಗಳ ಪ್ರಕಾರ ಇರ್ತದೆ. ಇನ್ನು ಶುಲ್ಕ ಬಂದ್ಬಿಟ್ಟು ಎಲ್ಲ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇರುತ್ತದೆ, ಇತರೆ ಅಭ್ಯರ್ಥಿಗಳಿಗೆ 250 ರೂಪಾಯಿ ಶುಲ್ಕ ಇರುತ್ತದೆ. ಇನ್ನು ಇಲ್ಲಿ ಆಯ್ಕೆ ಪ್ರಕ್ರಿಯೆ ಮೊದಲನೇದಾಗಿ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರ್ತವೆ. ಆಮೇಲೆ ದೈಹಿಕ ದಕ್ಷತೆ ಮತ್ತು ದೈಹಿಕ ಮಾಪನ ಪರೀಕ್ಷೆ ಇರುತ್ತದೆ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತದೆ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಈ ಹುದ್ದೆಗಳಿಗೆ ಫಿಸಿಕಲ್ ಯಾವ ರೀತಿ ಇರುತ್ತೆ ಅಂದರೆ ಇಲ್ಲಿ RPF constable ಮತ್ತು SI ಹುದ್ದೆಗಳಿಗೆ ಪರೀಕ್ಷೆ PET ಮತ್ತು PMT ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು. ಇಲ್ಲಿ ಜನರಲ್ಲು OBC ಕೊಟ್ಟಿದ್ದಾರೆ, SC ST ಅವ್ರಿಗೆ ಕೊಟ್ಟಿದ್ದಾರೆ. ಜನರಲ್ವರಿಗೆ ಪುರುಷರಿಗೆ 165 ಸೆಂಟಿಮೀಟರ್ ಹೈಟ್ ಇರಬೇಕು, ಮಹಿಳೆಯರಿಗೆ 157 ಸೆಂಟಿಮೀಟರ್ ಇರಬೇಕು. ಚೆಸ್ಟ್ ಮೀಟ್ರು 80ರಿಂದ 85 ಇರಬೇಕಾಗುತ್ತೆ. ಆಮೇಲೆ SC ST ಅವರಿಗೆ 160 ಹೈಟ್ ಇರ್ತದೆ ಪುರುಷರಿಗೆ, ಮಹಿಳೆಯರಿಗೆ 152 ಇರ್ತದೆ. ಇವರಿಗೆ 76ರಿಂದ 81 ಸೆಂಟಿಮೀಟರ್ ಚೆಸ್ಟ್ ಕೊಟ್ಟಿರ್ತಾರೆ. ಇಲ್ಲಿ ಇದು ಅದರ್ ಸ್ಟೇಟ್ ಆಗಿರುತ್ತದೆ. ಹಾಗೆ ಇಲ್ಲಿ ನೆಕ್ಸ್ಟ್ ಬಂದರೆ ಕೆಟಗರಿ ವೈಸು ಇಲ್ಲಿ ರನ್ನಿಂಗ್ ಕೊಟ್ಟಿದ್ದಾರೆ. ರನ್ನಿಂಗ್ ಯಾವ ರೀತಿ ಇರುತ್ತೆ ಅಂದರೆ ಪುರುಷರಿಗೆ 5 ನಿಮಿಷ 45 ಸೆಕೆಂಡ್ ಇರ್ತದೆ, ಫಿಮೇಲ್ಗೆ 3 ನಿಮಿಷ 40 ಸೆಕೆಂಡ್ ಇರ್ತದೆ. ಇವರು 16 ಮೀಟರು, ಇದು 800 ಮೀಟರ್ ರನ್ನಿಂಗ್ ಇರುತ್ತೆ. Long jump 14 foot 9 foot, high jump 4 foot 3 foot ಈ ರೀತಿ ಇರುತ್ತೆ. ಆಮೇಲೆ ಕೆಟಗರಿ ವೈಸ್ ಕೊಟ್ಟಿದ್ದಾರೆ. ಇಲ್ಲಿ ಸಬ್ ಇನ್ಸ್ಪೆಕ್ಟರು 6 ನಿಮಿಷ 30 ಸೆಕೆಂಡ್ ಇರುತ್ತದೆ, ಅಂದರೆ 16 ಮೀಟ್ರ್ ಓಟು, 800 ಮೀಟ್ರ್ ಓಟು ಇವ್ರಿಗೆ ಇರೋದಿಲ್ಲ. ಆಮೇಲೆ long jump 12 foot, high jump 3 foot ಇರುತ್ತದೆ. ಸಬ್ ಇನ್ಸ್ಪೆಕ್ಟರ್ ಫಿಮೇಲ್ದವರಿಗೆ 4 ಮೀಟ್ರು 4 ನಿಮಿಷ 800 ಮೀಟ್ರ್ ಇರ್ತದೆ. Long jump 9 foot, high jump 3 foot ಈ ರೀತಿ ಫಿಸಿಕಲ್ ಕೆಲವು ಮಾಹಿತಿ ಕೊಟ್ಟಿದ್ದಾರೆ. ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಇದು ಅರ್ಜಿ ಸಲ್ಲಿಸುವ ಡೇಟ್ ಕೂಡ ಆಗಿರುತ್ತದೆ. ಇದು ಆಫೀಸಲ್ಲಿ ವೆಬ್ಸೈಟ್ ಆಗಿರ್ತದೆ. 14ನೇ ತಾರೀಕಿಂದ ಇಲ್ಲಿ ವೆಬ್ಸೈಟ್ ಲಿಂಕ್ ಓಪನ್ ಆಗುತ್ತೆ. ನೀವು ನೇರವಾಗಿ ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಇದೊಂದು ಸಣ್ಣ ಮಾಹಿತಿ ಆಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.